Hi hello friend, welcome to my YouTube channel. ಎಲ್ಲ ಹೇಗಿದ್ದೀರ? ಎಲ್ಲ ಚೆನ್ನಾಗಿದ್ದೀರ ಅಂತ ಭಾವಿಸ್ತಾ ಇದ್ದೀನಿ. ಯಾರೆಲ್ಲ ನನ್ನ ಚಾನಲ್ಗೆ ಸಬ್ಸ್ಕ್ರೈಬ್ ಮಾಡಿಲ್ವೋ ಪ್ಲೀಸ್ ಸಬ್ಸ್ಕ್ರೈಬ್ ಮಾಡಿ, ಶೇರ್ ಮಾಡಿ, ಕಮೆಂಟ್ಸ್ ಮಾಡಿ ಸ್ನೇಹಿತರೆ. ನಾನಿವತ್ತು ಗುರುವಾರ ರಾಘವೇಂದ್ರ ಮಠಕ್ಕೆ ಬಂದಿದ್ದೀನಿ. ಇವತ್ತಿನ ಅಲಂಕಾರ, ಜನಗಳು ಎಲ್ಲರೂ ನೋಡಿ ಸ್ನೇಹಿತರೆ. ರಾಘವೇಂದ್ರ ಸ್ವಾಮಿ ಅಂದ್ರೇ ಪವರ್ಫುಲ್ ದೇವರು ಅಂತ ನಾನು ನಂಬಿದ್ದೀನಿ. ನಾನು ಚಿಕ್ಕ ವಯಸ್ಸಿಂದಲೂ ತುಂಬಾ ನಂಬಿದ್ದೀನಿ ಸ್ನೇಹಿತರೆ. ಇವತ್ತಿನ ತನಕ ನಾನು ಏನು ಬೇಡ್ತೀನೋ ಎಲ್ಲವನ್ನು ಕರುಣಿಸ್ತಾರೆ ರಾಘಪ್ಪ. ಎಷ್ಟೊಂದು ಜನ ಎಲ್ಲ ನಂಬಿದ್ದಾರೆ ನೋಡಿ ಸ್ನೇಹಿತರೆ. ಬೆಲ್ಲದ ದೀಪ, ತುಪ್ಪದ ದೀಪ ಎಲ್ಲ ಹಚ್ಚಿ ತುಳಸಿ ಗಿಡಕ್ಕೆಲ್ಲ ಎಷ್ಟು ಚೆನ್ನಾಗಿ ನಮಸ್ಕಾರ ಮಾಡ್ಕೊತಿದ್ದಾರೆ, ಪ್ರದಕ್ಷಿಣೆ ಮಾಡ್ತಾಯಿದ್ದಾರೆ ನೋಡಿ ಸ್ನೇಹಿತರೆ. ನೋಡಿ, ಕಣ್ ತುಂಬಿಸ್ಕೊಳ್ಳಿ. ರಾಘವೇಂದ್ರ ಸ್ವಾಮಿ ದೇವಸ್ಥಾನಕ್ಕೆ ಸಾಧ್ಯವಾದಷ್ಟು ಜನ ಎಲ್ಲರೂ ಬನ್ನಿ ಸ್ನೇಹಿತರೆ. ಗುರುವಾರ ರಾಘವೇಂದ್ರ ಸ್ವಾಮಿ ದೇವಸ್ಥಾನದಲ್ಲಿ ಜನನೂ ಜನ ಸ್ನೇಹಿತರೆ. ಅಲ್ಲಿ ಪ್ರಸಾದನೇ ಇರುತ್ತೆ ವಾರ ವಾರ ಗುರುವಾರ ಸ್ನೇಹಿತರೆ. ರಾಘವೇಂದ್ರ ಸ್ವಾಮಿ ಮಠದಲ್ಲಿ ನೋಡಿ ಎಷ್ಟು ಜನ ಇದ್ದಾರೆ. ವೀಡಿಯೋನೇ ಮಾಡೋಕ್ಕಾಗ್ತಿಲ್ಲ ಸ್ನೇಹಿತರೆ, ಅಷ್ಟೊಂದು ಜನ. ನಮ್ಮ ರಾಘವೇಂದ್ರ ಸ್ವಾಮಿ ಹೆಸರು ಹೇಳಿದ್ರೇ ಅಷ್ಟು ಖುಷಿಯಾಗುತ್ತೆ. ಎಷ್ಟು ಕೋಟ್ಯಾಂತರ ಜನಗಳ ಆರಾಧ್ಯ ದೇವ ನಮ್ಮ ರಾಘಪ್ಪ ಸ್ನೇಹಿತರೆ. ರಾಘವೇಂದ್ರ ಸ್ವಾಮಿ ಆಶೀರ್ವಾದ ವಿಡಿಯೋ ನೋಡುವಂಥ ಎಲ್ಲರಿಗೂ, ಭಕ್ತಾದಿಗಳಿಗೂ ಸಿಗಲಿ ಸ್ನೇಹಿತರೆ. ನಮ್ಮ ಇಷ್ಟಾರ್ಥವನ್ನು ಸಿದ್ಧಿಸಲಿ, ಕರುಣಿಸಲಿ ನಮಗೆ. ಅವರ ಆಶೀರ್ವಾದ ಸಿಕ್ಕಿದ್ರೆ ನಾವೇನು ಬೇಕಾದ್ರೂ ಸಾಧನೆ ಮಾಡ್ಬೋದು ಸ್ನೇಹಿತರೆ. ಎಂಥ ಕಠಿಣ ಪರಿಸ್ಥಿತಿಲಿದ್ದರೂ ನಮಗೆ ಸಹಾಯ ಮಾಡಿ ನಮಗೆ ಒಳಿತು ಮಾಡ್ತಾರೆ ನಮ್ಮ ರಾಘವೇಂದ್ರ ಸ್ವಾಮಿ. ಏನೇ ಕಷ್ಟ ಇದ್ದರೂ ರಾಘಪ್ಪನಿಗೆ ಒಂದ್ಸಲ ಕಷ್ಟನ ಹಂಚ್ಕೊಳ್ಳಿ, ನಮಗೆ ತಥಾಸ್ತು ಅಂತಲೇ ಪ್ರಸಾದ ಕೊಡ್ತಾರೆ ನೋಡಿ ಸ್ನೇಹಿತರೆ. ರಾಘವೇಂದ್ರ ಸ್ವಾಮಿ ಆಶೀರ್ವಾದ ಎಲ್ಲರಿಗೂ ಸಿಗಲಿ ಸ್ನೇಹಿತರೆ. ಅವ್ರನ್ನ ಪೂಜೆ ಮಾಡ್ತಾಯಿದ್ದಾರೆ ನೋಡಿ, ಯಾವ ರೀತಿ ಮಾಡ್ತಾಯಿದ್ದಾರೆ, ಕಣ್ ತುಂಬಿಸ್ಕೊಳ್ಳಿ. ಅವರ ಆಶೀರ್ವಾದ ಎಲ್ಲರಿಗೂ ಸಿಗಲಿ. ಪೂಜೆ ಮಾಡ್ತಾಯಿದ್ದಾರೆ ನೋಡಿ, ಮಂಗಳಾರತಿ. ಏನು ಜನ ನೋಡಿ ಸ್ನೇಹಿತರೆ, ಗುರುವಾರ ಅಂದರೆ ಸಾಕು ಏನು ಜನ, ಅಷ್ಟೊಂದು ಜನ ಬಂದು ಸೇರ್ತಾರೆ ದೇವಸ್ಥಾನದಲ್ಲಿ. ನೋಡ್ತಾ ಇದ್ರೆ ಎರಡು ಕಣ್ಣು ಸಾಲಲ್ಲ ಸ್ನೇಹಿತರೆ. ಎಲ್ಲರೂ ವೀಡಿಯೋ ಮಾಡ್ಕೋತಾ ಇದ್ದಾರೆ, ನಮಸ್ಕಾರ ಮಾಡ್ತಾ ಇದ್ದಾರೆ ನೋಡಿ ಸ್ನೇಹಿತರೆ. ಅಲಂಕಾರ ನೋಡಿ, ಇವತ್ತಿನ ಅಲಂಕಾರ ನೋಡಿ, ಕಣ್ ತುಂಬಿಸ್ಕೊಳ್ಳಿ ಸ್ನೇಹಿತರೆ. ರಾಘವೇಂದ್ರ ಸ್ವಾಮಿ ನಿಮ್ಮೆಲ್ಲರಿಗೂ ಒಳ್ಳೇದು ಮಾಡಲಿ, ಅವರ ಆಶೀರ್ವಾದ ನಿಮ್ಗೆಲ್ಲರಿಗೂ ಸಿಗಲಿ. ಮಂಗಳಾರತಿ ತಗೊಳ್ಳಿ. ನಮಗೇನೇ ಕಷ್ಟ ಬರಲಿ, ಸುಖ ಬರಲಿ, ನಮ್ಮ ರಾಘಪ್ಪನ ಹತ್ರ ಹೇಳ್ಕೊಳ್ಳಿ, ಎಲ್ಲ ನಮಗೆ ಪರಿಹಾರ ಮಾಡ್ತಾರೆ. ನನಗೇನೋ ಸಮಸ್ಯೆಗಳೆಲ್ಲ ದೇವ್ರ ಹತ್ರ ಹೇಳ್ಕೊಂಡೆ ಸ್ನೇಹಿತರೆ. ಆ ಎಲ್ಲ ಸಮಸ್ಯೆಗಳನ್ನ ದೇವರು ಬಗೆಹರಿಸಿ ನಮ್ಗೆ ಒಳ್ಳೇದು ಮಾಡ್ತಾಯಿದ್ದಾರೆ. ನೀವು ನಂಬಿ ಸ್ನೇಹಿತರೆ, ನಿಮಗೂ ಒಳ್ಳೇದಾಗುತ್ತೆ. ರಾಘವೇಂದ್ರ ಸ್ವಾಮಿ ನಂಬಿ ಕೆಟ್ಟವ್ರು ಯಾರೂ ಇಲ್ಲ ಸ್ನೇಹಿತರೆ. ರಾಘವೇಂದ್ರ ಸ್ವಾಮಿ ಅಷ್ಟು ಪವರ್ಫುಲ್ ದೇವರು. ನಾನು ನಂಬಿರೋ ಪ್ರಕಾರ ನಮಗೆ ಒಳ್ಳೆಯದೇ ಮಾಡ್ತಾಯಿದ್ದಾರೆ. ಇವತ್ತು ಕೂಡ ನಾನು ರಾಘಪ್ಪನ ನಂಬಿದ್ದೀನಿ. ನಾ ಇರೋದೇ ರಾಘವೇಂದ್ರ ಸ್ವಾಮಿ ಆಶೀರ್ವಾದದಿಂದ ಸ್ನೇಹಿತರೆ.
ಎಲ್ಲರಿಗೂ ಒಳ್ಳೇದು ಮಾಡಲಿ. ಇವತ್ತಿನ ಅಲಂಕಾರ ನೋಡಿ ಕಣ್ ತುಂಬಿಸ್ಕೊಳ್ಳಿ. ಗುರುವಾರ ಅಂದರೆ ಸಾಕು, ಏನೋ ಒಂಥರ ಖುಷಿ. ರಾಘವೇಂದ್ರ ಸ್ವಾಮಿ ಆಶೀರ್ವಾದ ನಮ್ಗೆ ಸಿಗಬೇಕು ಅಂದರೆ ನಾವು ಎಷ್ಟು ಪುಣ್ಯ ಮಾಡಿರಬೇಕು ಗೊತ್ತಾ? ಅನುಕೂಲ ಇಟ್ಕೊಂಡು ಹೋಗೋರು ಹೋಗಿ ಬನ್ನಿ, ದೇವ್ರ ದರ್ಶನ ಮಾಡಿ. ನೋಡಿ, ಮಂಗಳಾರತಿ ಮಾಡ್ತಾಯಿದ್ದಾರೆ. ರಾಘವೇಂದ್ರ ಸ್ವಾಮಿ ನಮ್ಮ ಇಷ್ಟಾರ್ಥವನ್ನು ಸಿದ್ಧಿಸ್ಲಿ. ಮನುಷ್ಯ ಅಂದಮೇಲೆ ಎಲ್ಲರಿಗೂ ನೋವು ಇದ್ದೇ ಇರುತ್ತೆ. ಯಾರು ತನ್ನ ನೋವಿಲ್ಲ ಹೇಳಿ? ಅದೆಲ್ಲ ಮನುಷ್ಯರಿಗೆ ಹೇಳೋ ಬದಲು ದೇವ್ರಿಗೆ ಹೇಳಿದ್ರೆ ನಮಗೊಂದು ರೀತಿ ಸಹಾಯ ಮಾಡಿ ನಮಗೆ ಒಳ್ಳೇದು ಮಾಡ್ತಾರೆ. ಮನುಷ್ಯರಿಗೆ ಹೇಳಿದ್ರೆ ಒಬ್ಬರಿಂದ ಒಬ್ಬರು ಕಿವಿಗೆ ಬಿದ್ದು ಆಡ್ಕೊಂಡು ನಗ್ತಾರೆ. ಆದ್ದರಿಂದ ನಮ್ಗೆ ಏನೇ ಕಷ್ಟ ಇರಲಿ ಎಲ್ಲ ದೇವ್ರ ಹತ್ರ ಶೇರ್ ಮಾಡ್ಕೋಬೇಕು ಸ್ನೇಹಿತರೆ. ಕಣ್ಣೀರು ಹಾಕಿ, ಎರಡು ಹನಿ ಕಣ್ಣೀರು ಹಾಕಿ, ಭಗವಂತ ನಮಗೆ ಒಳಿತು ಮಾಡೇ ಮಾಡ್ತಾರೆ. ನಮ್ಮ ಕಷ್ಟನ ಪರಿಹಾರ ಮಾಡ್ತಾರೆ. ಹುಟ್ಟಿದ ಮೇಲೆ ಮನುಷ್ಯ ಸಾಯೋ ತನಕ ನೋವಿದ್ದೇ ಇರುತ್ತೆ. ಪ್ರಪಂಚದಲ್ಲಿ ಯಾರು ತಾನೇ ಸುಖವಾಗಿ ಜೀವನ ಮಾಡ್ತಿದ್ದಾರೋ ಸ್ನೇಹಿತರೆ? ಎಲ್ಲರಿಗೂ ಒಂದೊಂದು ಸಮಸ್ಯೆ ಇರುತ್ತೆ, ಒಂದೊಂದಲ್ಲ ಒಂದು ನೋವುಗಳಿರುತ್ತೆ. ಪ್ರತಿಯೊಂದು ಮನೆಯಲ್ಲಿ ಪ್ರತಿಯೊಬ್ಬರಲ್ಲೂ ಮನೆ ತಗೋಬೇಕು, ಆಸ್ತಿ ಮಾಡಬೇಕು, ಮದುವೆ ಮಾಡಬೇಕು, ಮಕ್ಕಳಾಗಬೇಕು, ಪ್ರತಿಯೊಂದು ಸಮಸ್ಯೆಗಳಿರ್ತವೆ ಸ್ನೇಹಿತರೆ. ಅದೆಲ್ಲ ಜನಗಳ ಹತ್ರ ಹೇಳೋ ಬದಲು ದೇವ್ರ ಹತ್ರ ಹೇಳಿದ್ರೆ ನಮ್ಗೆ ಯಾವ್ದಾದ್ರು ರೂಪದಲ್ಲಿ ನಮಗೆ ದೇವರು ಸಹಾಯ ಮಾಡ್ತಾರೆ. ನಮ್ಮ ಕಷ್ಟನ ಹೇಳ್ಕೊಬೇಕು ದೇವ್ರಿಗೆ. ನೋಡಿ, ಎಲ್ಲ ಯಾವ ರೀತಿ ಬೇಡ್ತಾ ಇದ್ದಾರೆ ನೋಡಿ ನಮ್ಮ ರಾಘಪ್ಪನ. ಎಲ್ಲರಿಗೂ ಒಳ್ಳೇದು ಮಾಡಲಿ ನಮ್ಮ ರಾಘವೇಂದ್ರ ಸ್ವಾಮಿ. ನೋಡಿ ಕಣ್ ತುಂಬಿಸ್ಕೊಳ್ಳಿ. ನನಗಂತೂ ತುಂಬ ಅಂದರೆ ತುಂಬಾ ಇಷ್ಟ. ನಾನು ವಾರ ವಾರ ಹೋಗ್ತಾನೆ ಇರ್ತೀನಿ ಸ್ನೇಹಿತರೆ. ದೇವಸ್ಥಾನದಲ್ಲಿ ನೋಡಿ ಯಾವ ರೀತಿ ಜನ ಸೇರಿದ್ದಾರೆ ಅಂದರೆ ರಾಘವೇಂದ್ರ ಸ್ವಾಮಿ ಮಹಿಮೆಯಿಂದನೇ ಜನ ಬರ್ತಾ ಇರೋದು. ಅವ್ರು ನಮ್ಮ ಕಷ್ಟ ಎಲ್ಲನೇ ಪಾರು ಮಾಡ್ತಾರೆ. ಆದ್ದರಿಂದ ನಾವು ಆ ದೇವ್ರನ್ನ ನಂಬ್ತೀವಿ ಅಂತ ಎಲ್ಲರೂ ಬರ್ತಾ ಇದ್ದಾರೆ ನೋಡಿ. ದೇವರಿಲ್ಲ ಅಂದರೆ ನಾವಿಲ್ಲ ಸ್ನೇಹಿತರೆ. ದೇವರೇ ನಮ್ಗೆ ಈ ಭೂಮಿ ಮೇಲೆ ಇವತ್ತಿನ ತನಕ ನಾವು ಜೀವಿಸ್ತಾ ಇರೋದೇ ದೇವರ ಆಶೀರ್ವಾದದಿಂದಲೇ. ಪ್ರತಿಯೊಬ್ಬರಿಗೂ ಒಂದೊಂದು ಆಸೆ ಇರುತ್ತೆ. ಅದೆಲ್ಲವನ್ನು ದೇವ್ರ ಹತ್ರ ಹೇಳ್ಕೊತೀವಿ, ನಮ್ಗೆ ಆಸೆ ನೆರವೇರಿಸಲಿ ಅಂತ. ಕಷ್ಟ, ಸುಖ, ನೋವು ಪ್ರತಿಯೊಬ್ಬರಲ್ಲೂ ಇರುತ್ತೆ ಸ್ನೇಹಿತರೆ. ಎಲ್ಲರಿಗೂ ಇವತ್ತು ರಾಘಪ್ಪ ಒಳ್ಳೇದು ಮಾಡಲಿ. ಇವತ್ತಿನ ಪ್ರಸಾದಕ್ಕೆ ನೋಡಿ ಯಾವ ರೀತಿ ಕ್ಯೂ ನಿಂತಿದ್ದಾರೆ. ಇವತ್ತಿನ ಪ್ರಸಾದ ನೋಡಿ ಕಣ್ ತುಂಬಿಸ್ಕೊಳ್ಳಿ. ಎಲ್ಲರಿಗೂ ರಾಘವೇಂದ್ರ ಸ್ವಾಮಿ ಆಶೀರ್ವಾದ ಸಿಗಲಿ. ನನ್ನ ಚಾನಲ್ಗೆ ಸಪೋರ್ಟ್ ಮಾಡಿ, ನನ್ನ ಚಾನಲ್ ಬೆಳೆಯೋ ಅವಕಾಶ ಮಾಡಿಕೊಡಿ. ನಿಮ್ಮೆಲ್ಲರ ಪ್ರೀತಿ ಆಶೀರ್ವಾದ ಸದಾ ಇರಲಿ ಸ್ನೇಹಿತರೆ. ನೋಡಿ ಎಷ್ಟು ಜನ ಇದ್ದಾರೆ ಪ್ರಸಾದಕ್ಕೆ. ಗುರುವಾರ ಪ್ರಸಾದ ಇರುತ್ತೆ. ಎಲ್ಲರಿಗೂ ನಮಸ್ಕಾರ ಸ್ನೇಹಿತರೆ. Thank you.